ಅಮಣೇ ಪ್ರಮೀಳಮ್ಮ, ಅಮಣೇ, ಇದೇನ್ ಪುಟ್ರಂಗಜ್ಜಿ ಇವಾಗ ಬಂದಿದ್ಯಾ ಒತ್ ಮುಡುಕ್ದಾಗ? ಏನ್ ಸಮಾಚಾರ? ಅಮಣಿ ಪ್ರಮೀಳಮ್ಮ, ಊರಾಗೆಲ್ಲನ ಇದೇನು ಹಿಂಗ್ ಮಾತಾಡ್ತಾ ಇದ್ದಾರೆ? ಹ, ಅವನು ಹನುಮಂತಪ್ಪ ಏನಾಗೈತಿ? ಯಾತ್ಯಾತ ಮಾತಾಡ್ತಾರಮ್ಮ, ನನಗಂತೂ ಭಯವಾದಂಗ ಆಕೈತಿ. ಗೊತ್ತೇನೆ ಅಮ್ಮಣ್ಣಿ, ಅದ್ಯಾತ ಹನುಮಂತಪ್ಪ ಏನೋ ನೋಡ್ ಬಂದ ಅಂತಾನ ಎದ್ರಕಣವನಂತೆ, ನಿಜವೇನೆ ಅಮ್ಮಣ್ಣಿ? ಏ ಅದ್ಯಾತ್ ನ್ಯಾಯವಾಗಿ ಹೇಳ ಪುಟ್ರಂಗಜ್ಜಿ, ಅದೇನೋ ನೋಡ್ ಬಂದ್ ಎದ್ರಕಂಡ ಅಂತ ಅಂದ್ರೆ ಏನ್ ಅರ್ಥ? ಅದೇನ್ ಹೇಳು. ಏ ಅಮ್ಮಣ್ಣಿ, ನೀನೊಂಥರ ಶಲ್ಲಾಟ್ಗತಿ ಕಣಿ. ಹ್ಞೂ, ಅದೇನೋ ಅದೇನೋ ಅಂದ್ರೆ ಗಾಳಿ ದೆವ್ವ ದೆವ್ವ ಅಂತಾರಲ್ಲ, ಆ ದೆವ್ವನ ನೋಡಿ ಎದರ್ಕೊಂಬಂದು ಸುಳಿ ಜ್ವರ ಬಂದ್ ಮನಿಕೆಣವಂತ ಮನೆಗೆ. ಹ್ಮ್, ಹೊಲ್ತಕ ಸಿರಾಕ ಎಲ್ಲ ಹೋಗ್ತಿದ್ದಂತೆ, ಆ ರೋಡ್ನಾಗೆ ನೋಡ್ಬಿಟ್ಟವನಿ. ರೋಡ್ನಾಗ ನೋಡಿ ಎದ್ರಕೊಂಡ್ ಬಂದು, ನಾನು ಎಂದೂ ನೋಡಿರ್ಲಿಲ್ಲ, ಕೈ ಕಾಲು ಬತ್ತಿಲ್ಲ ನನಗೆ, ಜ್ವರ ಬಂದಂಗ ಹಾಕವೆ, ಔಧೈರ್ಯದಂಗ ಆಕೈತೆ, ಭಯವಾದಂಗ ಆಕೈತೆ, ನನ್ನ ಹಿಡ್ಕೊಳ್ರಿ ಹಿಡ್ಕೊಳ್ರಿ ಕಾಪಾಡ್ರಿ ನನ್ನ, ಕುತ್ತಿಗೆ ಸುಕ್ದಂಗ ಆಕೈತೆ ಅಂತಾನ, ಹಂಗೆ ಹಿಂಗೆ ಅಂತಾನ ಯಾತ್ಯಾತ ಹೇಳ್ಕೊಂಡು ಮನೆ ಕೆಣವನ ಅಂತ್ಕಣಿ. ಹ್ಞೂ, ಊರಾಗೆಲ್ಲ ಜನ ಮಾತಾಡ್ತಾ ಇದ್ದಾರೆ. ನಾನು ಅದಕ್ಕೇನ ಹೋಗಿ ಹನುಮಂತಪ್ಪನ್ ಮಾತಾಡಿಸ್ಕೊಂಬರೋಣ, ನೋಡ್ಕೊಂಡ್ ಬರೋಣ, ಹೆಂಗ ಇದ್ದಾನೆ ಎತ್ತ ಇದ್ದಾನೆ ಅಂತ ಅನ್ಕೊಂಡಿದೀನಿ. ಬಚ್ಚೇನೆ ಅಮ್ಮ, ನೀವು ಬರೋಣ? ನಿನಗೆ ಗೊತ್ತೈತೆ ಅನ್ಕೊಂಡಿದ್ನಮ್ಮ ನಾನು, ಹಂಗಾರೆ ನಿನಗೆ ಗೊತ್ತಿಲ್ವೇ ಇದು ವಿಚಾರ? ಎಲೆ ಇದೇನ್ ಪುಟ್ರಂಗಜ್ಜಿ ಹಿಂಗಂತಿದ್ಯಾ? ಇವೆಲ್ಲ ನಿಜಾನೇ? ನಂಬೋದೇನ್ ಪುಟ್ರಂಗಜ್ಜಿ? ದೆವ್ವ ಅಂತೆ ಗಾಳಿ ಅಂತೆ, ನಮ್ಮೂರಾಗೆ ಹಂಗೊಬ್ರು ಹಿಂಗೊಬ್ರು ಮಾತಾಡ್ಕೊಂತಾನೆ ಇದಾರೆ. ಅವನ್ ಅಲ್ಲಿ ನೋಡಿನಂತೆ, ಇವಳು ಇಲ್ಲಿ ನೋಡಿಲಂತೆ, ಉದ್ದಕ್ ನಿಂತ್ಕೊಂಡಿತ್ತಂತೆ, ಹುಣಸಿ ಗಿಡದಾಗ ನಿಂತ್ಕೊಂಡಿತ್ತಂತೆ, ತೆಂಗಿ ಮರ ಹತ್ತೋತಂತೆ, ಹಂಗೆ ಹಿಂಗೆ ಅಂತ ಮಾತಾಡ್ತಾ ಇದಾರೆ ಕಣಜ್ಜಿ. ಯಮ್ಮ ಭಯವಾದಂಗ ಆಕೈತಮ್ಮ ಇಂಥವೆಲ್ಲ ಕೇಳಿ ಒಂಟಿ ಹೊರೆ ಹೆಂಗಸರು ಎಲ್ಗನ ಹೋಗಿ ಭಯವಾದಂಗ ಆಕೈತಿ. ಹಂಗಾರ ಹನುಮಂತಪ್ಪ ದೆವ್ವ ನೋಡಿ ಅದ್ರ ಕಣೈತಂತೆ. ಶಿವನೇ ಭಗವಂತ. ಏ ಹೋಗಜ್ಜೆ, ನನ್ಗಂತಾರು ನೋಡಿರ್ ಭಯವಾದಂಗ ಆಕೈತಿ. ಹ್ಮ್, ಹೋಗಿ ನೀನು ನೋಡ್ಕೊಂಬ, ನಾವೆಲ್ಲ ನಂಬಕ್ಕಾಗಲ್ಲಮ್ಮ. ಹ್ಮ್ ಅಮ್ಮಣಿ, ಪ್ರಮೀಳಮ್ಮ, ಎಲ್ಲಾನು ನಂಬೇಕಾಕೈತ್ ಕಣಿ. ಹ್ಮ್, ಈಗ ನಿನ್ನ ಅನುಭವಕ್ ಬಂದಿಲ್ಲ, ನೀನೆಂದು ನೋಡಿಲ್ಲ, ನೀನೇ ನಂಬ್ತೀಯ? ಯಾ ದೆವ್ವನೂ ಇಲ್ಲ, ಪೀಡೆನೂ ಇಲ್ಲ, ಪಿಸಾಚಿನೂ ಇಲ್ಲ ಅಂತೀಯ. ಆದ್ರೆ ಕೆಲವು ಅವ್ರು ನೋಡ್ಯವ್ರೆ, ಅವ್ರ ಅನುಭವಕ್ ಬಂದೈತೆ ಹೇಳ್ತಾರಂಗಿ. ಹ್ಞೂ, ಹೋಗ್ ಒಂದ್ಸಲಿ ಮಾತಾಡ್ಸ್ಕೊಂಬತ್ತೀನಿ ಕಣಮ್ಮ ನಾನು, ಹೆಂಗನಾಗ್ಲಿ. ಬಾರೆ ಅಮ್ಮ, ನೀವು ಹೋಗಿ ಬರೋಣ. ಕಷ್ಟ ಸುಖದಾಗ ಹೋಗಿ ನೋಡ್ಕೊಂಡ್ ಬಂದಾಗ್ಲೆ ಕಣಮ್ಮ ಅದನ್ನ ಸಂಬಂಧ ಅಂಬದು. ಸುಮ್ನೆ ನಾ ಸಂತೋಷವಾಗಿದ್ದಾಗ ಹೋಗಿ ಎರಡು ಮಾತಾಡ್ಸಿರೇ ಅದನ್ನೇನೋ ಸಿಗಲ್ಲ. ಅದ್ರಿಂದನ ಕಷ್ಟದಾಗಲೂ ಸುಖದಾಗಲೂ ಭಾಗಿ ಆಗ್ಬೇಕು. ಹ್ಮ್, ನೋಡಿ ಈಗ ಹನುಮಂತಪ್ಪ ಕಷ್ಟದಾಗ ಇದ್ದಾನೆ, ಹೋಗಿ ಮಾತಾಡ್ಸ್ಕೊಂಬರಂಬ. ಅದು ಆ ಯಪ್ಪ ಆಮೇಲೆ ಹೊಲ್ಲಾಗ ಕಡಿಯೋದು ಒಯ್ಯೋದು ಮಾಡಿದೆ. ಮೊದ್ಲ ಯಪ್ಪ ದೇವ್ನು ದೆವ್ವ ನೋಡ್ಕೊಂಡ್ ಬಂದೇವ್ನಿ, ಎದ್ರು ಕಣವ್ನಿ. ಆ ಯಪ್ಪಗೆ ನನ್ನ ದೇವ್ಗಿ ಹಿಡ್ಕೊಂಡೇವನ ಯಾರಿಗ್ ಗೊತ್ತು, ನಾನ್ ಬರಲ್ಲಮ್ಮ. ಏಯ್ ಸುಮ್ಮ ಕುಕಳೆ, ಬೈಕ್ ಬಂದಂಗ ಮಾತಾಡಬೇಡ ನೀನು. ನಿನ್ನ ನಿನ್ನಂತರಿಂದಾನೇನ ಊರ್ ತುಂಬನ ಹಂಗೆ ಹಿಂಗೆ ಅಂತಾನ ಮಾತಾಡ್ಕೊಂಬೋದು. ಅವನಿಗೇನ್ ದೆವ್ವನೂ ಹಿಡ್ದಿಲ್ಲ, ಪಿಸಾಚಿನೂ ಹಿಡ್ದಿಲ್ಲ. ಹಾ, ಅವ್ನು ಸುಮ್ಮನೆ ಯಾತ ಗಾಳಿ ಅಂತದ್ ನೋಡಿ ಔದಾರ್ಯದಂಗಾಗಿ ಎದರ್ಕೊಂಡ್ ಬಂದೆ ಅವನು ಅಷ್ಟೇನ. ಅವನಿಗೆ ಇನ್ ಎರಡು ದಿನಕ್ಕೆ ಸರಿ ಹಾಕಾನಿ. ಅವನಿಗೆ ದೆವ್ವ ಹಿಡ್ದೈತಂದ್ ದೆವ್ವ, ದೆವ್ವನೂ ಹಿಡ್ದಿಲ್ಲ, ಆಗ್ತೂ ಇಲ್ಲ, ಬಾ ಸುಮ್ನ. ಏ ಈಗೇನ್ ನಡ್ಪುಟ್ರಂಗಜ್ಜಿ, ಹೋಗ್ ಬರೋಣ. ಅಜಯ್, ನಾವಿಬ್ರೇ ಹೋಗೋದ್ಕಿಂದನು ಸುಶೀಲಮ್ಮನ್ನು ಸವಿತಮ್ಮನ್ನು ಯಾರನ್ನ ಕರ್ಕ ಎಲ್ಲಾರು ಜೊತೆಗೆ ಹೋಗಿ ನೋಡ್ಕೊಂಬರೋಣ. ಶ್ಯೇ ಮಣಿ, ನಾವೇನು ಯಾರಿಗನ ಹೆರಿಗೆ ಐತೆ ಹೆಂಗಸ್ರನ್ನೆಲ್ಲ ಗುಂಪು ಕಟ್ಕೊಂಡು ಹೋಗಿ ನೋಡಕ್ಕೆ ಹೆರಿಗೆ ಬಾಣ್ತಿ ನೋಡ್ಕೊಂಬರಕ್ ಹೋಗ್ತಾ ಇದ್ದೀವಿ ನಾವು? ಹೋಗ್ತಿರೋದು ಹನುಮಂತಪ್ಪ ನೋಡ್ಕೊಂಬರಕ್ಕೆ. ಬಾ, ಪತ್ತೆ ಇಲ್ದಂಗೆ ಹೋಗ್ಬೇಕು, ಮಾತಾಡ್ಸ್ಕೊಂಡ್ ಮಾತಾಡ್ಸ್ಕೋಬೇಕು, ಬರ್ಬೇಕು. ಹ್ಮ್ ನೀನು ಚಲ್ಲಾಟ್ಗತಿ ಕಡೆ ಬಾ.
ಗೌಡ್ರೆ ನಮಸ್ಕಾರ ಗೌಡ್ರೆ. ಬಾರ್ಲಾ ಬಾರ್ಲಾ ಬೋರಜ್ಜ ಕೂಕ. ಏನ್ಲ ಇವ್ ಎರಡ್ ಮೂರ್ ದಿನ ಕಾಮ್ತಿರ್ಲಿಲ್ಲ, ಎಲ್ಗೋಗಿದ್ದಲ್ಲ? ಎಲೆ ಕೂಲಿ ಹೋಗಿದ್ದೆ ಕಣ್ ಗೌಡ್ರೆ. ಹ್ಞೂ, ಆ ರಂಗನಾಥಪ್ಪ ಅಡಿಕೆ ಗಿಡಿಕೆ ಸುಣ್ಣ ಹೊಡಿಯನ್ ಬಾರಜ್ಜ ಅಂತ ಕರ್ಕೊಂಡು ಹೋಗಿತ್ತು. ಆ ಸುಣ್ಣ ಹೊಡೆದಿದ್ದಾದ್ಮೇಲೆ ಒಂದಿಟ್ಟು ಗೊಬ್ಬರ ಹಾಕ್ಬೇಕಾಯ್ತು ಅಡಿಕೆ ಗಿಡದ ಬುಡಕ್ಕೆ, ಹಾಕಿ ಬಂದ್ವಿ. ಇವೆರಡು ದಿನ ಕೂಲಿ ಹೋಗಿದ್ದೆ, ಅದಕ್ಕೆ ಕಾಣಿಸ್ಲಿಲ್ಲ ಹೇಳತ್ತ. ಎಲ್ಲಿ ನಿನ್ ದೋಸ್ತ ಕುಚುಕು ಅವನ್ ಸೀನಪ್ಪ ಕಾಮ್ತಿಲ್ವಲ್ಲ?
ನಾನು ಕುಡುಕ್ಸಿನಪ್ಪ, ನಾನು ಕುಡುಕ್ಸಿನಪ್ಪ, ಎಣ್ಣೆಂದರೆ ಕೈ ಮುಗಿಯೋ ಕರುನಾಡಿನ ಕುಡ್ಕ ನಾನು, ನಾನು ಕುಡುಕ್ಸಿನಪ್ಪ, ನಾನು ಕುಡುಕ್ಸಿನಪ್ಪ, ನೀರಿಲ್ದೆ ಕುಳಿತೀನಿ ನಾನೆಣ್ಣೆಯನ್ನ, ಒನ್ ನೈಂಟಿ ಒಂದ್ಸಲಿನೇ ಎತ್ಬಿಡ್ತೀನಿ ನಾನು.
ಅಗಡ್ರಿ ಗೌಡ್ರೆ, ಅಗಡ್ರಿ ಗೌಡ್ರೆ, ಬರ್ತಾ ಇದ್ದಾನೆ, ಹಂಗಂತಾರೆ ಬರ್ತಾ ಇದ್ದಾನೆ ನೋಡಿ ಸೀನಪ್ಪ ಆಡಿ ಹೇಳ್ಕೊಂಡು.
ಓಹೋ, ಬೋರಪ್ಪನವ್ರು ಎಲ್ಗೋಗಿದ್ರಿ? ಎರಡು ದಿನ ಕಾಮ್ತಿರ್ಲಿಲ್ವಲ್ಲ? ಆ
ಯಾ ನಿನ್ನಾಗ ನಾವೇನ್ ಸಾಹುಕಾರನಪ್ಪ, ಜೋಬಿಂತು ಬಂದು ದುಡ್ಡಿಕೆ ಓಡಾಡಕ್ಕೆ? ನಾವು ಕೂಲಿ ಮಾಡ್ಕೊಂಡು ತಿಂಬರು. ಇವೆರಡು ದಿನ ನಾ ಕೂಲಿ ಹೋಗಿದ್ದೆ. ಆ ರಂಗನಾಥಪ್ಪ ಬಾರಾಜ ಅಡಿಕೆ ಗಿಡಕ್ಕೆ ಸುಣ್ಣ ಹೊಡೆಯನಂತ ಕರ್ಕೊಂಡೋಯ್ತು, ಹೋಗಿದ್ದೆ.
ಆಹಾ, ಏ ಏ ಬೋರಜ, ನೀನ್ ನೀನ್ ಇದೆಯಲ್ಲ ನೀನು ಖತರ್ನಾಕು. ಹಾ, ಹಂಗಾದ್ರೆ ನನ್ನ ಕೂಲಿ ಕರೆದಿದ್ರು ಬರ್ತಿರ್ಲಿಲ್ವಾ? ನನ್ ಜೋಬ್ನಾಗ ದುಡ್ಡಿಲ್ಲ ಕಣಜ, ಅಡಿಕೆ ಗಿಡ ಸುಣ್ಣ ಹೊಡಿಯಕ್ ನಾನು ಬರ್ತಿದ್ನಿಲ್ಲ ಜ. ಜೋ, ಯಾವನ ಕೂಲಿ ಪಾಲಿ ಇದ್ದಾಗ ಇಬ್ರು ಜೊತೆಗೆ ಹೋಗೋಣ, ಹಂಗೆ ಬೈನಾಗ ನೈಂಟಿ ಆಯ್ಕೆ ಮಕ್ಕಳು ಜೊತೆಗೆ ಹೋಗೋಣ, ಆಯ್ತಾ? ನೀನು ನಿನ್ನ ನನ್ ಬಿಟ್ಟೋಬೇಡ ಕಣಜ. ಎಣ್ಣೆ ಎಂದರೆ ಕೈ ಮುಗಿಯೋ ಕರುನಾಡಿನ ಕುಡ್ಕ ನಾನು, ನಾನು ಕೊಡೋಕ್ಸಿನಪ್ಪ, ನಾನು ಕೊಡೋಕ್ಸಿನಪ್ಪ. ಗೌಡ್ರೆ ನಮಸ್ಕಾರ. ಗೌಡ್ರೆ
ನಮಸ್ಕಾರ ಕಣ್ಣ, ಬಾರ ಬಾರ ಕುಕ ಬಾರೋ. ಗೌಡ್ರೆ, ನಿಮ್ ತ ಒಂದ್ ಮಾತು ಕೇಳೋದ್ ನಾನು ಮರ್ತೆ. ಇವನ್ ಸೀನಪ್ಪನ್ ನೋಡಿ ನೆನಪಿಗೆ ಬಂತು. ಅವನು ಹನುಮಂತಪ್ಪ ಎಲ್ಲ ಹೊಲ್ತಕ್ ಹೋಗ್ಲ ಸಿರಕ್ ಹೋಗ್ಲನ, ಆ ಏನ ಗಾಳಿ ನೋಡಿ ದೆವ್ವ ನೋಡಿ ಎದರ್ಕೊಂಬಂದೇವನಂತೆ, ನಿಜವೇನ್ರಿ ಗೌಡ್ರಿ? ಹಾ ಎಲೆ ಊಕಂಡ್ಲ, ಯಾರು ಹಂಗಂದ್ರು ನನ್ ತಗೋನು. ಅವ ಹನುಮಂತಪ್ಪ ಏನೋ ಎದ್ರಕೊಂಬಂದು ಸೊಳಿಜರ್ ಬಂದು ಮನೆ ಕೇಳುವಂತೆ ಹೆಂಗೆಂಗೋ ಆಡ್ತಾ ಇದ್ದಾನಂತೆ ಅಂತಾನ ಯಾರು ಹಂಗಂದ್ರು. ನಿಜವಾ ಸುಳ್ಳ ಗೊತ್ತಿಲ್ಲಪ್ಪ. ನಾನು ಅವ್ನು ಹನುಮಂತಪ್ಪನ ಮನೆ ಕಡೆಗೆ ಹೋಗಿಲ್ಲ. ಆಮೇಕಿಂದ ನಾ ಹೋಗ್ತೀನಿ ನೋಡಿ, ಮಂತಕ್ಕೋ ಹಂಗೆ ಮಾತಾಡಿಸ್ಕೊಂಡು ಹೋಗ್ತೀನಿ. ಏ ಏ ಬೋರಜ್ಜ ಗೌಡ್ರೆ, ಏನ್ ಟಾಪಿಕ್ಕು ನೀವಿಬ್ರು ಮಾತಾಡ್ತಾ ಇದ್ದೀರಾ? ಏನ್ ವಿಚಾರ ಹೇಳ್ರಿ ನನಗೆ ಸ್ವಲ್ಪನ. ಅದೇ ಕಣ್ಲ, ಅವನು ಹನುಮಂತಪ್ಪಿಲ್ವೇ? ಏ ಓರಿ ಓರಿ ಹನುಮಂತಪ್ಪನವು ಓರಿ ಕಟ್ಕೊಂತಾನಲ್ಲ ಅವನು ಹನುಮಂತಪ್ಪ ಹೊಲ್ತಕ್ ಹೋಗುವಾಗಲ ಆ ಸೀರಾಕ್ ಹೋಗಲ್ಲ, ಅಲ್ಲಿ ಸೇತ್ ಮೇಯ್ತಲ್ಲ, ಆ ಸೇತ್ ಮೇತಾಗೆ ಯಾತನ ಗಾಳಿ ಅಂತಾರಪ್ಪ, ದೆವ್ವ ಅಂತಾರೆ. ಅವನ್ ನೋಡಿ ಎದ್ರಕೊಂಡ್ ಬಂದ್ಬಿಟ್ಟು ಏನ್ ಸೊಳಿ ಜರ್ವಂತೆ, ಮಾತೆ ಬತ್ತಿರ್ಲಿಲ್ವಂತೆ ಬಂದಾಗ. ಹ್ಞೂ ಗದ್ದ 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 ನಡ್ಗನಂತೆ. ಹಂಗಾಗಿ ಒಂಥರ ಏನು ಇದಾಗ್ದಂಗೆ ತಲೆ ಓಡ್ದಂಗೆ ಆಗ್ಬಿಟ್ಟು ಸುಮ್ಮ ಮನೆ ಕೆಣವಂತೆ, ಹೆಂಗೆಂಗೋ ಆಡ್ತಾ ಇದ್ದಾನಂತೆ. ಊರಗಳು ಜನವೆಲ್ಲ ಹೋಗಿ ಹೋಗಿ ನೋಡ್ಕೊಂಬರ್ತಾ ಇದ್ದಾರೆ. ನನಗೆ ಯಾರು ಹಂಗಂದ್ರು, ಗೌಡ್ರನ್ನ ಕೇಳಿದೆ, ಅದಕ್ಕೇನ ಗೌಡ್ರು ನಿಜ ಅಂದರು. ಏನಾಕೈತೋ ಅಲ್ಕಳ್ಳ ಸೀನಪ್ಪ, ಈ ದೆವ್ವ ಪೀಡೆ ಪಿಸಾಚಿ ನಿಜವೇನ್ಲ ಇವೆಲ್ಲನ? ಏ ಬೋರಜ, ಎಲ್ಲನೂ ನಿಜನೇ, ಎಲ್ಲನೂ ಸುಳ್ಳೆ. ಯಾಕಂದ್ರೆ ಅವ್ರವ್ರ ಅನುಭವಕ್ಕೆ ಬಂದಿದ್ದು ಅವ್ರವ್ರಿಗೆ ಅಷ್ಟೇನ. ಹ್ಞೂ, ನೀನು ದೇವ್ರನ್ನ ನಂಬ್ತೀಯ ಇಲ್ವಪ್ಪ? ದೇವ್ರಿಂದ ನಾನು ನಿನ್ನ ಕಣ್ಣಿ ಕಂಡೆ ಅವನ ಕಂಡಿಲ್ಲ, ಆದರೂ ದೇವ್ರ ಇದ್ದಾನೆ ಅಂತ ನೀನು ನಂಬ್ತೀಯ. ಮನೆಯಿಂದ ಹೊರಗಡೆ ಹೋಗ್ಬೇಕಾದ್ರೆ ಮನೆ ಕೆಂಡಿಂದ ಎದ್ದಾಗ, ಸ್ವಾಮಿ ನಮ್ಮಪ್ಪ ಕಾಪಾಡಪ್ಪ, ನನ್ನ ನನ್ನ ಹೆಂಡ್ತಿ ನಮ್ಮ ಮಕ್ಕಳನ್ನು ಕಾಪಾಡಪ್ಪ, ಎಲ್ಲಾರನ್ನೂ ಚೆನ್ನಾಗಿಕ್ಕಪ್ಪ ಅಂತನ ಬೇಡ್ಕೊಂಬಲ್ವ ನೀನು? ದೇವ್ರ ಐದನೇ ಅಂದಮೇಲೆ ದೆವ್ವನು ನಂಬಲೇಬೇಕು ನಾವು. ಯಾಕಂದ್ರೆ ಒಳ್ಳೇದಿದ್ದ ಮೇಲೆ ಕೆಟ್ಟದಿರ್ಬೇಕಲ್ಲ ಬೋರಾಜ. ನಾನು ಹೇಳೋದು ನಿಜನ ಸುಳ್ಳು ಹೇಳು? ಅದು ನಿನ್ನ ಅನುಭವಕ್ಕೆ ಬಂದಿಲ್ಲ, ದೆವ್ವ ನಿನ್ನ ಅನುಭವಕ್ಕೆ ಬಂದಿಲ್ಲ, ನಿನಗೆ ಗೊತ್ತಾಗ್ತಿಲ್ಲ ಅಷ್ಟೇನ. ಒಂದು ಕೆಲಸ ಮಾಡೋಣ, ಹಾಂ, ಅದು ದೆವ್ವ ಐತೋ ಬಿಟ್ಟೈತೋ ಸೆಕೆಂಡ್ರಿ, ಮೊದ್ಲೋಗಿ ಹನುಮಂತಪ್ಪನ ಮಾತಾಡಿಸ್ಕೊಂಬರೋಣ. ರೇ ಗೌಡ್ರೆ, ನಮಗೆ ಬೇಕಾದ ಅನ್ಕಂಡ್ರಿ ಹನುಮಂತಪ್ಪ, ಹೋಗಿ ಮಾತಾಡಿಸ್ಕೊಂಬರೋಣ ನಡೀರಿ ಗೌಡ್ರೆ.